ನಮಸ್ಕಾರ, ನಾನು ನಾಗೇಂದ್ರ. KSOU ವಿದ್ಯಾರ್ಥಿಗಳಿಗೆ ಕೌಶಲ್ಯಾಭಿವೃದ್ಧಿ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಈ ಕಾರ್ಯಕ್ರಮದ ಬಗ್ಗೆ ಹಲವಾರು ಸಂಶಯಗಳಿವೆ, ಗೊಂದಲಗಳಿವೆ. ಅದು ಏನು, ಅವುಗಳ ಬಗ್ಗೆ ಕೆಲವು ವಿವರಣೆಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ಈ ಕೌಶಲ್ಯಾಭಿವೃದ್ಧಿ ವಿಷಯಗಳು ಅಂದರೆ ಎಲ್ಲರೂ ಕರೆಯೋದು ಸ್ಕಿಲ್ ಸಬ್ಜೆಕ್ಟ್, ಸ್ಕಿಲ್ ಸಬ್ಜೆಕ್ಟ್ ಅಂತ ಹೇಳ್ತಿರಲ್ಲ, ಇವುಗಳನ್ನು UGC ಹಾಗೂ ಕರ್ನಾಟಕ ರಾಜ್ಯ ಕೌಶಲ್ಯಾಭಿವೃದ್ಧಿ ಮಂಡಳಿಯ ಸೂಚನೆಯ ಮೇರೆಗೆ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ UG, PG ಅಂದರೆ ಬ್ಯಾಚುಲರ್ಸ್ ಮತ್ತು ಮಾಸ್ಟರ್ಸ್ ಡಿಗ್ರಿ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ನಡೆಸಲಾಗ್ತಾ ಇದೆ. ಸಾಮಾನ್ಯವಾಗಿ ಮೊದಲನೆಯ ಹಾಗೂ ಮೂರನೆಯ ಸೆಮ್ನಲ್ಲಿ ಈ ಕಾರ್ಯಕ್ರಮ ನಡೆಸಲಾಗುತ್ತೆ. ಅಕಸ್ಮಾತ್ ಆಗ ನಡೆಯದಿದ್ದರೆ ಎರಡು ಅಥವಾ ನಾಲ್ಕನೇ ಸೆಮ್ನಲ್ಲಾದರೂ ಭಾಗವಹಿಸಬಹುದು. ಈ ಸ್ಕಿಲ್ ಸಬ್ಜೆಕ್ಟ್ ಇದರ ಉದ್ದೇಶ ಏನು? ಪಠ್ಯಕ್ರಮದ ಹೊರತಾದ ಒಂದು ವಿಷಯದ ಬಗ್ಗೆ ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ಹೆಚ್ಚಿಸೋದು ಇದರ ಉದ್ದೇಶ ಆಗಿದೆ. ಅದರ ಬಗ್ಗೆ ಪಡೆದ ಜ್ಞಾನವನ್ನು ಆನ್ಲೈನ್ನಲ್ಲಿ ಸರಳ ರೀತಿಯಲ್ಲಿ ಪರೀಕ್ಷಿಸಿ ಸರ್ಟಿಫಿಕೇಟನ್ನು ಸಹ ನೀಡಲಾಗುತ್ತೆ. ಹಾಗೂ ಈಗಿನ ಕಾಲದಲ್ಲಿ ಅತ್ಯವಶ್ಯಕವಾದ ಕಂಪ್ಯೂಟರ್ ಬಗ್ಗೆ ಸಹ ಅರಿವು ಮೂಡಿಸಬೇಕು ಅನ್ನೋದು UGCಯ ಉದ್ದೇಶ ಆಗಿದೆ. ಇನ್ನು ನಮಗೆ ಯಾವ ಸ್ಕಿಲ್ ಸಬ್ಜೆಕ್ಟ್ ಇದೆ ಅಂತ ವಿದ್ಯಾರ್ಥಿಗಳು ಯೋಚನೆ ಮಾಡೋ ಅವಕಾಶ ಸಹ ಇರುತ್ತೆ. ನಾವು ಯಾವುದೇ ಪದವಿಗೆ MA, BA ಅಥವಾ ಯಾವುದೇ ಪದವಿಗೆ ಪ್ರವೇಶ ಪಡೆಯುವಾಗ ಮೊದಲ ವರ್ಷ ಅಥವಾ ಮೊದಲ ಸೆಮ್ನಲ್ಲಿ ಕೆಲವು ಕೌಶಲ್ಯ ವಿಷಯಗಳನ್ನು, ಸ್ಕಿಲ್ ಸಬ್ಜೆಕ್ಟ್ಸ್ನ ಆಯ್ಕೆ ಮಾಡಿಕೊಳ್ಳೋ ಅವಕಾಶ ವಿದ್ಯಾರ್ಥಿಗಳಿಗೆ ನೀಡಿರುತ್ತಾರೆ. KSOU ವಿದ್ಯಾರ್ಥಿಗಳಿಗೆ ಮೊದಲ ಸೆಮ್ ಅಥವಾ ಮೊದಲ ವರ್ಷದಲ್ಲಿ Computer Fundamentals, English for Communication and Soft Skills, Employability Skill Enhancement, ಆಡಳಿತ ಕನ್ನಡ ಭಾಷೆ, ಈ ನಾಲ್ಕು ಸಬ್ಜೆಕ್ಟ್ಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಬಹುತೇಕವಾಗಿ ನೀಡಲಾಗುತ್ತೆ. ಇನ್ನು ಎರಡನೆಯ ವರ್ಷ ಅಂದರೆ ಮೂರನೆಯ ಸೆಮ್ಗೆ ಅಡ್ಮಿಷನ್ ಆಗಬೇಕಾದ್ರೆ ಮೊದಲ ಸೆಮ್ ವಿಷಯದ ಆಧಾರದಲ್ಲಿ ಬಹುಶಃ ನಿಮ್ಮ ಸ್ಕಿಲ್ ಸಬ್ಜೆಕ್ಟ್ ಯಾವುದು ಅಂತ KSOUನೇ ನಿರ್ಧರಿಸುತ್ತೆ. ಆದ್ರಿಂದನೇ ನೀವು ಸೆಕೆಂಡ್ ಇಯರ್ಗೆ ಅಡ್ಮಿಷನ್ ಆಗುವಾಗ ನಿಮಗೆ ಅಲ್ಲಿ ಒಂದು ಸ್ಕಿಲ್ ಸಬ್ಜೆಕ್ಟ್ ಅಂತ ಕಾಣಿಸುತ್ತೆ. ನೀವು ಅದನ್ನು ಡಿಸೇಬಲ್ ಮಾಡೋಕ್ಕಾಗಲ್ಲ, ಎನೇಬಲ್ ಮಾಡೋಕ್ಕಾಗಲ್ಲ ಅಥವಾ ಬದಲಾಯಿಸೋಕ್ಕೂ ಆಗದೇ ಇರೋ ಥರ ಪ್ರಸ್ತುತ ಎರಡನೆಯ ವರ್ಷಕ್ಕೆ ಅಡ್ಮಿಷನ್ ನಡೀತಾ ಇದೆ.
ಮೊದಲನೆಯ ವರ್ಷದಲ್ಲಿ ನೀವು ಆಯ್ಕೆ ಮಾಡಿದ ಸ್ಕಿಲ್ ಸಬ್ಜೆಕ್ಟ್ ಆಧಾರವಾಗಿ ನಿಮಗೆ basics of networking, web designing, desktop publishing, ಆಡಳಿತ ಕನ್ನಡ ಭಾಷೆ, ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ನಿಮಗೆ ಎರಡನೆಯ ವರ್ಷಕ್ಕೆ ಅಥವಾ ಮೂರನೇ ಸೆಮಿಸ್ಟರ್ಗೆ ಸ್ಕಿಲ್ ಸಬ್ಜೆಕ್ಟ್ ಅಂತ KSOU ನಿರ್ಧರಿಸಿರುತ್ತೆ. ಈಗ ನಿಮಗೆ, ಅಂದರೆ ವಿದ್ಯಾರ್ಥಿಗಳಿಗೆ KSOU ಸಂದೇಶವನ್ನು ಕಳಿಸಿರುತ್ತೆ. ಏನು ಸಂದೇಶ ಕಳಿಸಿರುತ್ತೆ ಅಂದರೆ, ನಿಮ್ಮ ಸ್ಕಿಲ್ ಸಬ್ಜೆಕ್ಟ್ಗೆ ತರಗತಿಗಳನ್ನು ಏರ್ಪಡಿಸಲಾಗ್ತಾ ಇದೆ, ಅದನ್ನು ನೀವು ಅಟೆಂಡ್ ಮಾಡಿ, ಅದಕ್ಕೆ ಆನ್ಲೈನ್ ಪರೀಕ್ಷೆಗೆ ತೆಗೆದುಕೊಳ್ಳಿ, ಸರ್ಟಿಫಿಕೇಟ್ ಪಡೆದುಕೊಳ್ಳಿ ಅಂತ ಒಂದು ಸಂದೇಶ ಕೊಟ್ಟಿರ್ತಾರೆ. ಯಾವಾಗ ಆನ್ಲೈನ್ ತರಗತಿಗಳಿದೆ ಅನ್ನೋ ಒಂದು ಟೈಮ್ ಟೇಬಲ್ ಇರುವ ಲಿಂಕನ್ನು ಸಹ ನಿಮಗೆ ಕೊಟ್ಟಿದ್ದಾರೆ. ಈಗ ನೀವೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀರ. ಈಗ ಮೊದಲನೇದಾಗಿ ವಿಷಯ ಆಯ್ಕೆ ಆಗ್ಬಿಟ್ಟಿರುತ್ತೆ, ಅದು ಬೇಡ, ಇನ್ನೊಂದು ವಿಷಯ ತಗೋಬಹುದಾ ಅನ್ನೋ ಯೋಚನೆನೇ ನೀವು ಮಾಡಬೇಡಿ. ಅದು ಮುಗಿದು ಹೋದ ಕೆಲಸ, ಆ ಕಾರ್ಯ ಅಂತ ತಿಳಿದುಕೊಳ್ಳಿ. ಯಾವ ಸೆಮ್ನಲ್ಲಿ ನಿಮಗೆ KSOU ಇಂದ ಸಂದೇಶ ಬರುತ್ತೋ ಆಗ ಅದರಂತೆ ನೀವು ಭಾಗವಹಿಸಿ. ನೀವೀಗ ಮೊದಲನೇ ಸೆಮ್ ಅಥವಾ ಮೂರನೇ ಸೆಮ್ನಲ್ಲಿದ್ದರೆ ನಿಮಗೆ ಸಂದೇಶ ಬಂದಿದ್ದರೆ ಈಗಲೇ ಅಟೆಂಡ್ ಮಾಡಿ. ನೀವೀಗ ಬೇರೆ ಸೆಮಿಸ್ಟರ್ 2 ಅಥವಾ 4ನೇ ಸೆಮಿಸ್ಟರ್ ಇದ್ದರೂ ಸಹ ನಿಮಗೇನಾದರೂ ಸಂದೇಶ ಬಂದಿದ್ದರೆ ಮರೆಯದೇ ಅಟೆಂಡ್ ಮಾಡಿ. ಯಾಕೆ ಅಂದರೆ ನೀವು ಹಿಂದಿನ ಸೆಮಿಸ್ಟರ್ನಲ್ಲಿ ಈ ಸ್ಕಿಲ್ ಸಬ್ಜೆಕ್ಟ್ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡದೇ ಇರಬಹುದು. ಅದಕ್ಕೆ ನಿಮಗೆ ಈಗ ಬಂದಿರಬಹುದು ಅಥವಾ ಬರದಿರ ಇರಬಹುದು. ಸಂದೇಶ ಬಂದರೆ ಕ್ಲಾಸ್ ಅಟೆಂಡ್ ಮಾಡಿ, ಹೆಚ್ಚು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಅಟೆಂಡ್ ಮಾಡಬೇಕಾ ಬೇಡ ಅಂತ ಯೋಚನೆ ಮಾಡಲೇಬೇಡಿ. ನಿಮಗೆ ಸಂದೇಶ ಬಂದಿದ್ರೆ ಭಾಗವಹಿಸಲೇಬೇಕು ಅಂತ ಅಂದ್ಕೊಳ್ಳಿ. KSOU academic ಆ್ಯಪ್ನಲ್ಲಿ ನಿಮ್ಮ ಸ್ಕಿಲ್ ಸಬ್ಜೆಕ್ಟ್ನ ಪಠ್ಯಗಳು ಬಹುಶಃ ಲಭ್ಯ ಇರುತ್ತೆ. ಲಭ್ಯ ಇದ್ದರೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲಿ ಓದೋದಕ್ಕೆ ಪ್ರಯತ್ನ ಪಡಿ, ಓದಿರಿ. ಆನ್ಲೈನ್ನಲ್ಲಿ ನಡೆಸಲಾಗುವ 15 ದಿನಗಳ, ಬಹುಶಃ ಪ್ರತಿದಿನ 2 ಗಂಟೆಗಳ ತರಬೇತಿ ಇರುತ್ತೆ, ಅದನ್ನು ಅಟೆಂಡ್ ಮಾಡಿ. ಈ ತರಗತಿಗಳನ್ನು ಅಟೆಂಡ್ ಮಾಡಿದ್ರೆ ನಿಮಗೆ ವಿಷಯ ಮನದಟ್ಟಾಗತ್ತೆ, ನಿಮ್ಮ ಜ್ಞಾನ ವೃದ್ಧಿ ಆಗುತ್ತೆ. ಬಹುತೇಕ ಮೈಕ್ರೋಸಾಫ್ಟ್ ಟೀಮ್ ಆ್ಯಪ್ ಈ ಅಪ್ಲಿಕೇಶನ್ ಮೂಲಕ ಅಟೆಂಡ್ ಮಾಡಬೇಕು. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಂಡಾದರೂ ಅಟೆಂಡ್ ಮಾಡಬಹುದು, ಅಥವಾ ವೆಬ್ ಬ್ರೌಸರ್ನಲ್ಲೇ ಅಟೆಂಡ್ ಸಹ ಮಾಡಬಹುದು. ಮೊಜಿಲಾ ಫೈರ್ಫಾಕ್ಸ್ ಅಥವಾ ಬೇರೆ ಯಾವುದಾದ್ರೂ ಗೂಗಲ್ Chrome ಈ ವೆಬ್ ಬ್ರೌಸರ್ಗಳಲ್ಲಿ ಸಹ ಅಟೆಂಡ್ ಮಾಡಬಹುದು. ನಂತರ ತರಗತಿಗಳ ನಂತರ ಅವರು ಸೂಚಿಸುವ ದಿನದಿಂದ ಆನ್ಲೈನ್ನಲ್ಲಿ ಟೆಸ್ಟನ್ನು ಬರೀರಿ. ಸುಲಭವಾಗಿರುತ್ತೆ, ಅದು ತೆರೆದ ಪುಸ್ತಕದ ಟೆಸ್ಟ್ ಆಗಿರುತ್ತೆ. ಸರಳವಾಗಿ ಇರೋದ್ರಿಂದ ನೀವು ಪಾಸ್ ಆಗೋದು ಬಹಳ ಸುಲಭವಾಗಿರುತ್ತೆ. ಆದರೆ ವಿಷಯ ಮಾತ್ರ ನಿಮಗೆ ತಿಳಿದಿರಬೇಕಷ್ಟೆ. ನಂತರ ಅವರು ನೀಡಲಾಗುವ ಸರ್ಟಿಫಿಕೇಟ್ ನಿಮ್ಮ ಭವಿಷ್ಯದ ಉದ್ಯೋಗಕ್ಕೆ ನೆರವಾಗುವ ಸಂಭವನೀಯತೆ ಇರುತ್ತದೆ. ಯಾಕೆ ಅಂದರೆ ನಿಮಗೆ ಈ ಕಂಪ್ಯೂಟರ್ ವಿಷಯ ಆಗಲಿ, ಆಡಳಿತ ಕನ್ನಡ ಭಾಷೆಯ ಬಗ್ಗೆ ಆಗಲಿ, ಆಡಳಿತದಲ್ಲಿ ಕನ್ನಡ ಹೇಗೆ ಬಳಸಬೇಕು ಅನ್ನೋದಾಗಲಿ, ಈ ವಿಷಯಗಳ ಬಗ್ಗೆ ನಿಮಗೆ ಗೊತ್ತಿದ್ದರೆ ನಿಮ್ಮ ಉದ್ಯೋಗದಾತರು ನಿಮಗೆ ಹೆಚ್ಚು ಪ್ರಿಫರೆನ್ಸನ್ನು ಕೊಡಬಹುದು. ಮತ್ತೊಂದು ಬಹಳ ಪ್ರಮುಖವಾದ ಅಂಶ, ಹೆಚ್ಚು ಜನರಿಗೆ ಗೊಂದಲ ಇರುವ ವಿಷಯ, ಈ ಸ್ಕಿಲ್ ಸಬ್ಜೆಕ್ಟ್ ಹಾಗೂ ನಿಮ್ಮ ಮೂರನೆಯ ಮತ್ತು ನಾಲ್ಕನೆಯ ಸೆಮ್ನಲ್ಲಿ ಇರುವ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಸಬ್ಜೆಕ್ಟ್ಗಳಿಗೆ ಸಂಬಂಧ ಇರೋದಿಲ್ಲ. ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಸಬ್ಜೆಕ್ಟ್ಗಳು ಕಡ್ಡಾಯವಾದ ವಿಷಯಗಳು. ಉದಾಹರಣೆಗೆ MA Kannada ಅವರಿಗೆ ಮೂರನೆಯ ಸೆಮ್ನಲ್ಲಿ ಇರುವ ಭಾಷೆ ಮತ್ತು ಬರವಣಿಗೆ ಕಲೆ ಮತ್ತು ನಾಲ್ಕನೆಯ ಸೆಮ್ನ ಬರವಣಿಗೆ ಮತ್ತು ಪ್ರಕಟಣೆ ಕಲೆಗಳು, ಈ ಎರಡೂ ವಿಷಯಗಳು ಕಡ್ಡಾಯವಾದ ಸ್ಕಿಲ್ ಎನ್ಹ್ಯಾನ್ಸ್ಮೆಂಟ್ ಪತ್ರಿಕೆಗಳು. ಇವುಗಳಿಗೆ ಅಸೈನ್ಮೆಂಟ್ ಮತ್ತು ಪರೀಕ್ಷೆ ಇರುತ್ತೆ. ಆದರೆ ಸ್ಕಿಲ್ ಸಬ್ಜೆಕ್ಟ್ಗಳಿಗೆ ಅಸೈನ್ಮೆಂಟ್ ಮತ್ತು ಪರೀಕ್ಷೆ ಇರೋದಿಲ್ಲ. ಬಹುಮುಖ್ಯವಾಗಿ ಕೌಶಲ್ಯ ವಿಷಯ, ಸ್ಕಿಲ್ ಸಬ್ಜೆಕ್ಟ್, ಇವುಗಳ ಪ್ರಮುಖವಾದ ಅಂಶಗಳು ಯಾವ್ಯಾವುದು ಅಂತ ನೋಡೋದಾದರೆ, ಇದಕ್ಕೆ ಕೇವಲ ಆನ್ಲೈನ್ ತರಗತಿ ಇರುತ್ತೆ, ಅದನ್ನು ಅಟೆಂಡ್ ಮಾಡಬೇಕು. ಆನ್ಲೈನ್ನಲ್ಲಿ ಟೆಸ್ಟ್ ಇರುತ್ತೆ, ಅದನ್ನು ತಗೋಬೇಕಾಗುತ್ತೆ. ಅಸೈನ್ಮೆಂಟ್ ಅಥವಾ ಪರೀಕ್ಷೆ ಇರೋದಿಲ್ಲ. ಪದವಿಯ ಅಂಕಪಟ್ಟಿಯಲ್ಲಿ ಇದರ ಅಂಕಗಳು ಕಾಣಿಸುವುದಿಲ್ಲ ಅಥವಾ ಇರುವುದಿಲ್ಲ. ನಿಮ್ಮ ಸರಾಸರಿ ಪರ್ಸೆಂಟೇಜ್ಗೆ ಇದರ ಅಂಕಗಳನ್ನು ಪರಿಗಣಿಸಲಾಗೋದಿಲ್ಲ. ಇದಿರೋದು ಕೇವಲ ನಿಮ್ಮ ಜ್ಞಾನಾರ್ಜನೆಗೆ, ನಿಮ್ಮ ಕೌಶಲ್ಯ ಹೆಚ್ಚಿಸಲು ಹಾಗೂ ನಿಮ್ಮ ಭವಿಷ್ಯದ ಉದ್ಯೋಗ ಸಿಗುವ ಅವಕಾಶ ಹೆಚ್ಚಿಸಲು, ಉದ್ಯೋಗದಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಈ ಕೌಶಲ್ಯ ವಿಷಯವನ್ನು UGC ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಅಳವಡಿಸಲು ಸೂಚಿಸಿದೆ. ಆದ್ದರಿಂದ ಹೆಚ್ಚು ಯೋಚಿಸಬೇಡಿ, ಸೂಚಿಸಿರುವ ಸಮಯದಲ್ಲಿ ಆನ್ಲೈನ್ ತರಗತಿಗೆ ಹಾಜರಾಗಿ, ಪಠ್ಯಗಳನ್ನು ಡೌನ್ಲೋಡ್ ಮಾಡಿಕೊಂಡು ಓದಿ, ಪರೀಕ್ಷೆ ಬರೆಯಿರಿ. ಆನ್ಲೈನಲ್ಲೇ ಪರೀಕ್ಷೆ ಬರೆಯೋದು, ಸರ್ಟಿಫಿಕೇಟ್ ತೆಗೆದುಕೊಳ್ಳಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಷಯದ ಬಗ್ಗೆ ನಿಮಗೆ ಅರಿವು ಮೂಡಲಿ, ಜ್ಞಾನ ಹೆಚ್ಚಲಿ ಹಾಗೂ ನೀವು ಎಲ್ಲೇ ಉದ್ಯೋಗವನ್ನು ಆರಿಸಿ ಹೋದಾಗ ನೀವು ಇದನ್ನು ಹೇಳಿ, ನಿಮಗೆ ಈ ವಿಷಯದ ಬಗ್ಗೆ ಮಾಹಿತಿ ಇದೆ, ನಿಮಗೆ ಕಂಪ್ಯೂಟರ್ ಬಳಸೋದು ಹೇಗೆ ಅಂತ ಗೊತ್ತು, ಆಡಳಿತದಲ್ಲಿ ಕನ್ನಡ ಭಾಷೆ ಹೇಗೆ ಅಳವಡಿಸಬೇಕು ಅನ್ನೋದು ಗೊತ್ತು ಅನ್ನೋದನ್ನು ನೀವು ಹೇಳಿದಾಗ ನಿಮಗೆ ಉದ್ಯೋಗ ಸಿಗುವ ಅವಕಾಶ ಹೆಚ್ಚಾಗುತ್ತೆ. ನೀವು ಈಗಾಗಲೇ ಉದ್ಯೋಗದಲ್ಲಿದ್ದರೆ ಖಂಡಿತ ಈ ವಿಷಯ ನಿಮಗೆ ಬಹು ಸಹಕಾರಿಯಾಗಿರುತ್ತೆ.
All the best, ಶುಭವಾಗಲಿ. ಈ ವಿಡಿಯೋ ನಿಮ್ಮ ಗೊಂದಲಗಳನ್ನು ಪರಿಹಾರ ಮಾಡಿದೆ, ಇದು ಉಪಯೋಗವಾಗಿದೆ ಅಂತ ಅನಿಸಿದ್ರೆ ಈ ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.